ಬನ್ನಿ ಮಾವನವ್ರೆ, ಈಗ ಬಂದಿರಾ?
ಹೌದಮ್ಮ, ನಿನ್ನ ಮುಖ್ಯವಾದ ಕೆಲಸವನ್ನು ತಗೊಂಡು ಇಲ್ಲಿ ಬಂದಿದ್ದೇನೆ. ನಿಮ್ಮ ಇಬ್ಬರ ವಿಷಯವನ್ನು ನಿಮ್ಮಕ್ಕ ಬಲರಾಮ ನನಗೆಲ್ಲ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಆದರೆ ನಿಮ್ಮಣ್ಣ
ನಿನ್ನಿಚ್ಛೆಂತಾಗಲಿ ಮಾವ, ಈ- ಈ ಕಾರ್ಯ ನಿನ್ನಿಂದ ನಡೆಯಲಿ.
ಆಡಂಬರದ ಮದುವೆ ಬೇಡ, ಬಡವರಾಗಿ ಬಂಧುತ್ವ ಉಳಿಸಿ ಬಲರಾಮ ಸಮಿತಿಯರ ಕೈ ಜೋಡಿಸಿ ಬಿಡೋಣ. ಮತ್ತು ಇನ್ನು ತಮ್ಮ ಪ್ರದೀಪನ ಪೇಸ ಇಂಟ್ರು ಬೇರೆ ಇದೆ.
ಅಣ್ಣನ ಮಾತಿನಲ್ಲಿ ಸತ್ಯಾಂಶವಿದೆ. ಆ ಮುಹೂರ್ತ ಈ ಮುಹೂರ್ತ ನಾಳೆ ನಾಡಿದ್ದು ಅನ್ನೋದು ಬೇಡ. ಏಕೆಂದರೆ ನಿನ್ನೆ ದಿನ ಗಾಂಧರ್ವ ರೀತಿಯಲ್ಲಿ ನಮ್ಮಿಬ್ಬರ ಮದುವೆಯಾಗಿದೆ. ಈಗ ನಿಮ್ಮ ಆಶೀರ್ವಾದ ಮುಖ್ಯ ಆಗಿದೆ ನಾ ನಮಗೆ.
ಹೌದಣ್ಣ, ನಿನ್ನೆ ಆ ಕ್ರೂರ ಮೊಗದಿಂದ ಸೆರೆ ಆಗುತ್ತಿರುವ ನನ್ನನ್ನು ಇವರೇ ಪಾರು ಮಾಡಿ ಆ ವನದೇವತೆ ಸಾಕ್ಷಿಯಾಗಿ ನನ್ನನ್ನು ತಮ್ಮ ಸತಿ ಎಂದು ಸ್ವೀಕರಿಸಿದ್ದಾರೆ.
ಹಾಗಂತ ತಾಳಿ ಜೊತೆ ಹಾರವನ್ನು ತಂದಿದ್ದೇನಮ್ಮ. ಈ ತಾಳಿಯನ್ನು ಕಟ್ಟಿ ಹಾರೆಯನ್ನು ಬದಲಿಸಿಕೊಳ್ಳಿರಿ.
ನಿನ್ನಿಚ್ಛೆಂತೆ ಆಗಲಿ ಮಾವ, ಈ ಸಂಬಂಧಕ್ಕೆ ಆ ಶಾಂತಗೌಡ್ರಂತೆ ನೀವೇ ಸಾಕ್ಷಿ.
ಹೇಳ್ರಿ.
ಶಾಂತ ಇದು
ಶಾಂತ, ಈ ತಾಳಿ ಈ ಹಾರ ಅವ್ರಿಗೆ ಕೊಡು. ಕಾರ್ಯಕ್ರಮ ನಡೆಯಲಿ.
ಆಯ್ತು ಸ್ವಾಮಿ.
ಯವ್ವ, ಎದ್ದೇಳಿರಿ. ಇಂದುಗಳ ನಿಮ್ಮ ಕೈ ಹಿಡಿದ ಈ ಶುಭಗಳಿಗೆಯಲ್ಲಿ ನಿಮ್ಮ ಬಾಳ ಬಳ್ಳಿ ಹೆಬ್ಬಿ ನಿಮ್ಮ ಅಮರ ಪ್ರೀತಿ ನಾಡಿಗೆ ಹಂದರವಾಗಲಿ.
ನಮ್ಮ ನಿಮ್ಮೆಲ್ಲರ ದೈವ ಆ ಶಾಂತಗೌಡರ ಆಶೀರ್ವಾದ ನಿಮಗಿರಲಿ.
ಹುಲಿಗೆ ಹಸಿದ ಹೆಬ್ಬುಲಿಯಾಗಿ ಛಲದಿಂದ ಬದುಕುವ ಈ ನಿಮ್ಮ ಕೀರ್ತಿ ಆಕಾಶದತ್ರ ಬೆಳೆಯಲಿ. ನಿಮಗೆ ಯಾವತ್ತಿದ್ರೂ ಆ ನಿನ್ನ ಶಕ್ತಿ ಹಣಮನ ಶಕ್ತಿಯಾಗಿ ನಡೆಯಲಪ್ಪ ಮೈದುನ.
ಹಾಗಾದ್ರೆ ಇದೇ ಸಂತೋಷ ಸಮಯದಲ್ಲಿ ಎಲ್ಲರೂ ಸೇರಿ ಹಾಡಿ ನಡೆಯೋಣ ಬನ್ನಿ.
ವಾವ್ ವಾವ್, ಅತ್ತಿಗೆಯ ಮಾತು ಇವತ್ತೇ ಇವರಿಗೆ ಪವಿತ್ರವಾದ ಮುತ್ತಿನ ಹಾರವಾಯಿತು. ರಾಮ ಸೀತೆಯರಂತೆ, ರಾಧಾ ಕೃಷ್ಣರಂತೆ ಇವರ ಪ್ರೀತಿ ಚಿರಕಾಲ ಉಳಿಯಲಿ, ಅದೇ ನನ್ನ ಆಸೆ. ಬನ್ನಿರಿ, ಈ ಸಂತೋಷಕ್ಕೆ ಎಲ್ಲರೂ ಹಾಡಿ ಕುಣಿಯೋಣ.